ನಿಮಗೆ ಗೊತ್ತಾ, ನೀವು ವಾಸ ಮಾಡೋ ಮನೆಯ ಗೋಡೆಗಳು ಉಸಿರಾಡುತ್ತೆ, ನೀರು ಕುಡಿಯತ್ತೆ, ಬಿಸಿಲು ಚಳಿಗೆ ರಿಯಾಕ್ಟ್ ಮಾಡುತ್ತೆ, ಗಾಳಿಯ ತೇವದ ಸೂಕ್ಷ್ಮ ಕಣಗಳು ಗೋಡೆಯನ್ನ ಪ್ರವೇಶಿಸುತ್ತೆ. ಬಿಸಿಲು, ಮಳೆ, ಚಳಿಗೆ ಚರ್ಮ ನಮಗೆ ಹೇಗೆ ರಕ್ಷಣೆ ಕೊಡುತ್ತೋ ಹಾಗೆ ಗೋಡೆಗಳಿಗೆ ಮಾಡಿರೋ ಪ್ಲಾಸ್ಟ್ರಿಂಗ್ ಮತ್ತೆ ಪೇಂಟಿಂಗ್ ಕೂಡ ಗೋಡೆಗಳಿಗೆ ರಕ್ಷಣೆ ಕೊಡುತ್ತೆ. ಆದ್ರೆ ನೀವು ಎಂಥ ವಾಟರ್ ಪ್ರೂಫಿಂಗ್ ಮಾಡಿದ್ರೂ ಎಲ್ಲ ಋತುಗಳ ಎಫೆಕ್ಟ್ ಗೋಡೆ ಮೇಲೆ ಸ್ವಲ್ಪನಾದ್ರೂ ಇದ್ದೇ ಇರುತ್ತೆ. ಇದರಿಂದ ಗೋಡೆ ಒಳಗಿರೋ ಇಟ್ಟಿಗೆ ಮತ್ತೆ ಸಿಮೆಂಟ್ಗೆ ಅಷ್ಟೇನೂ ಹಾನಿ ಆಗೋದಿಲ್ಲ. ಆದ್ರೆ ಗೋಡೆ ಒಳಗಿರೋ ಸ್ಟೀಲ್ಗೆ ಕ್ಲೈಮೇಟ್ ಚೇಂಜಸ್ನ ಇಂಪ್ಯಾಕ್ಟ್ ಬಲವಾಗಿ ಆಗತ್ತೆ. ಸಾಮಾನ್ಯ ಸ್ಟೀಲ್ಗಳು ಬಿಸಿಲಿಗೆ ಹಿಗ್ಗತ್ತೆ, ಚಳಿಗೆ ಕುಗ್ಗತ್ತೆ. ಆಗ ಗೋಡೆಗಳಲ್ಲಿ ಕಣ್ಣಿಗೆ ಕಾಣದಿರೋಷ್ಟು ಸೂಕ್ಷ್ಮವಾದ ಬಿರುಕುಗಳು ಉಂಟಾಗುತ್ತೆ. ಗೋಡೆಗಳಲ್ಲಿ ನೀವೇನಾದ್ರೂ ಕಳಪೆ ಸ್ಟೀಲ್ ಹಾಕಿದ್ದಲ್ಲಿ ಅದಕ್ಕೆ ಸ್ವಲ್ಪ ತೇವ ಮತ್ತೆ ಗಾಳಿ ಕಣಗಳು ತಾಕಿದ್ರೆ ಸಾಕು, ತಕ್ಷಣವೇ ತುಕ್ಕು ಹಿಡಿಯೋಕೆ ಶುರುವಾಗುತ್ತೆ. ಒಮ್ಮೆ ಸ್ಟೀಲ್ ತುಕ್ಕು ಹಿಡಿದ್ರೆ ಅದು ಸವೆದು ದುರ್ಬಲ ಆಗುತ್ತೆ. That means ನಿಮ್ಮ ಕಟ್ಟಡನೇ ದುರ್ಬಲ ಆಗುತ್ತೆ. ಮೊದ್ಮೊದ್ಲು ಚೆನ್ನಾಗಿರೋ ನಿಮ್ಮ ಕಟ್ಟಡದ ಗೋಡೆಗಳು ಕಾಲಕ್ರಮೇಣ ತೇವ ಭರಿತ ಆಗುತ್ತೆ. ಸೀಪೇಜ್ನಿಂದ ನಿಮ್ಮ ಕಟ್ಟಡದ ಬಾಳಿಕೆನೆ ಕಡಿಮೆ ಆಗುತ್ತೆ. ಆದ್ರಿಂದ ಸ್ವಲ್ಪ ಬೆಲೆ ಜಾಸ್ತಿ ಆದ್ರೂ ಪರವಾಗಿಲ್ಲ, ಸುಲಭವಾಗಿ ತುಕ್ಕು ಹಿಡಿಯದ ಸ್ಟೀಲ್ನನ್ನೇ ಬಳಸಿ ಮನೆ ಕಟ್ಟಬೇಕು. Indus 555 DTMT ನಲ್ಲಿ ಇದರ ಟ್ರೈಕೋರ್ ಟೆಕ್ನಾಲಜಿ ತುಕ್ಕಿನಿಂದ ರಕ್ಷಣೆ ನೀಡುತ್ತೆ. ಸ್ಟೀಲ್ ಹೆಲ್ದಿ ಆಗಿದ್ರೆ ಮನೆನೂ ಹೆಲ್ದಿನೇ. ಇವತ್ತು ಕಳಪೆ ಸ್ಟೀಲ್ ಹಾಕಿದ್ರೆ ಅಬ್ಬಬ್ಬ ಅಂದ್ರೆ ಇಡೀ ಮನೆಗೆ 1 ಲಕ್ಷ ಉಳಿಸ್ಬೋದಾ? ಇದನ್ ಮಾಡಕ್ ಹೋಗಿ ನಾಳೆ ಸೀಪೇಜ್ ಆದ್ರೆ ಗೋಡೆ ಗೋಡೆಗೂ 10,000 ಖರ್ಚು, ಪದೇ ಪದೇ ಪೇಂಟಿಂಗ್ ಖರ್ಚು. ಕಳಪೆ ಸ್ಟೀಲಿಂದ ಮನೆ ಆಯಸ್ಸೇ ಕಡಿಮೆ, ಜೊತೆಗೆ ಮನೆ ಒಳಗೋದ್ರೆ ಬೂಜಲ್ ವಾಸನೆ. ಇದೆಲ್ಲ ಬೇಕಾ? ಕಳಪೆ ಸ್ಟೀಲ್ನಿಂದ ಹಣ ಉಳ್ಸಕ್ ಹೋಗ್ಬೇಡಿ. ಅದ್ರ ಬದಲು ಒಳ್ಳೆ ಸ್ಟ್ರಕ್ಚರಲ್ ಪ್ಲಾನ್ನಿಂದ ಮನೆ ಕಟ್ಟೋ ಖರ್ಚಿನಲ್ಲಿ ಹಣ ಉಳಿಸಿ. Indus 555 DTMT ಈ ಸ್ಟೀಲ್ ಸ್ಟ್ರಾಂಗ್ ಇರೋದ್ರಿಂದ ಕಡಿಮೆ ಸ್ಟೀಲ್ ಬಳಸಿದ್ರು ಸಾಕು, ನಿಮ್ಮ ಹಣ ಉಳಿತಾಯ ಆಗುತ್ತೆ. ಜೊತೆಗೆ ಇಂಡಸ್ ತೂಕದಲ್ಲಿ ನಿಖರತೆ ಇರೋದ್ರಿಂದ ನಿಮ್ಮ ಹಣ ಉಳಿತಾಯ ಆಗುತ್ತೆ. ಮನೆ ಸುಭದ್ರವಾಗಿದ್ರೆ ಮನ್ಸಿಗೂ ನೆಮ್ಮದಿ ಇರುತ್ತೆ. ಅದಕ್ಕೆ ಹೇಳೋದು, ಇಂಡಸ್ ಒಳಗಿದ್ರೆ ನೆಮ್ಮದಿ ಹೊರಗೆ.
Indus 555 DTMT. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.